ಇದು ಹಾವೇರಿ ನಗರದ ಪುರಸಿದ್ದೇಶ್ವರ ದೇವಾಲಯ. ಈ ದೇವಾಲಯದ ಚಿತ್ರ ವೈಶಿಷ್ಟ್ಯವನ್ನು ನಾವಿಲ್ಲಿ ನಿಮಗೆ ಪರಿಚಯ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಈಗ ನೀವು ಒಂದು ದೃಶ್ಯ ನೋಡಿದ್ರಲ್ಲ, ಇದು ಹಾವೇರಿ ನಗರದಲ್ಲಿರುವಂತಹ ಪುರಸಿದ್ದೇಶ್ವರ ದೇವಾಲಯದ ಒಂದು ಚಿತ್ರಣ. ಈ ಹಿನ್ನೆಲೆ ಏನು ಅಂತ ಅಂದರೆ, ಕೆಲವರು ಹೇಳ್ತಾರೆ 12, 13ನೇ ಶತಮಾನದಲ್ಲಿ ಜಕಣಾಚಾರಿ ಕಟ್ಟಿದ ಕಟ್ಟಡ ಅಂತ ಹೇಳ್ತಾರೆ. ಇದೇನೇ ಇರಲಿ, ಗರ್ಭಗುಡಿಯನ್ನು ನಾವು ನೋಡಿದರೆ ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಆ ಗರ್ಭಗುಡಿಯಲ್ಲಿ ಒಂದು ಬಾವಿ ಇತ್ತಂತೆ. ಅಲ್ಲಿ ಸಿದ್ದಪ್ಪ ಎಂಬಾತ ದಿನನಿತ್ಯ ಶಿವಪೂಜೆ ಮಾಡ್ತಾಯಿದ್ದ. ಆ ಶಿವಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ದಿನ ಆತನ ಕೈಯಲ್ಲಿದ್ದ ಲಿಂಗು ಬಿದ್ದು ಬಾವಿಯಲ್ಲಿ ಸೇರ್ತಂತೆ. ಆತ ದಿನನಿತ್ಯ ಒಂದು ರೂಢಿ ಇಟ್ಕೊಂಡಿರ್ತಾನೆ. ಅದೇನಪ್ಪ ಅಂದರೆ, ಶಿವಪೂಜೆ ಆಗದೆ ಆತ ಯಾವುದೇ ಆಹಾರವನ್ನು ಸ್ವೀಕರಿಸ್ತಾ ಇರಲಿಲ್ಲ ಅಂತ. ಯಾವಾಗ ಬಾವಿಯೊಳಗೆ ಲಿಂಗು ಬಿದ್ದು ಹೋಯ್ತೋ ಆಗ ಆತನಿಗೆ ಆಹಾರ ತಗೊಳ್ಳೋದಕ್ಕೆ ಪರ್ಯಾಯ ಮಾರ್ಗ ಸಿಗಲೇ ಇಲ್ಲ. ದೇವರು ಬಾವಿಲಿ ಬಿದ್ದಿದ್ದರಿಂದ, ಆ ಲಿಂಗು ಬಾವಿಲಿ ಬಿದ್ದಿದ್ದರಿಂದ ಆತ ಮುಂದೆ ಆಹಾರ ಸೇವನೆಯನ್ನೇ ಮಾಡೋದಿಲ್ಲ. ಆತ ಅದೇ ಒಂದು ಆ ಒಂದು ಹಸಿವನ್ನು ನಿಗ್ರಹ ಮಾಡಿಕೊಂಡು ಅಲ್ಲೇ ಐಕ್ಯ ಆದ ಅನ್ನುವಂಥ ಒಂದು ಪ್ರತೀತಿ ಇಲ್ಲಿದೆ. ಅದೇನೇ ಇರಲಿ, ಕಾಳಮುಖ ಪಂಥದ ಒಂದು ಶಿಲಾಶಾಸನದ ವಿವರಗಳನ್ನು ನಾವಲ್ಲಿ ಕಾಣ್ತೀವಿ ಅಂತ ಕೆಲವರು ಹೇಳ್ತಾರೆ. ಆ ಬಗ್ಗೆ ಏನೇ ಇರಲಿ, ಆದರೆ ಅಲ್ಲಿ ಒಂದು ಶಿಲೆಯ ಕಲೆಯ ಬಲೆಯನ್ನು ನಾವು ಕಾಣ್ತೇವೆ. ಹಾವೇರಿ ನಗರದ ಪುರಸಿದ್ದೇಶ್ವರ ದೇವಾಲಯ ನೋಡಬೇಕು ಅಂತ ನಿಮಗೆ ಈ ಮುಂದಿನ ಚಿತ್ರನ ನೋಡಿದರೆ ಒಂದು ಕುತೂಹಲ ಅಥವಾ ಒಂದು ಅಪೇಕ್ಷೆ, ಅದನ್ನ ನೋಡಬೇಕು ಆ ದೇವಾಲಯನ ಅಂತ ನಿಮಗೆ ಅನಿಸಿದರೆ ತಲೆ ಕೆಡಿಸ್ಕೋಬೇಡಿ. ರೈಲ್ವೆ ಮಾರ್ಗದಲ್ಲಿ ಕೂಡ ನೀವು ಹಾವೇರಿ ನಗರಕ್ಕೆ ಬರ್ಬೋದು. ಆ ಹಾವೇರಿಯ ರೈಲ್ವೆ ಸ್ಟೇಷನಿಂದ ಕೇವಲ ಒಂದು 3/4 ಕಿಲೋಮೀಟ್ರ್ ಆಗ್ಬೋದೇನೋ. ಬಸ್ ಸ್ಟ್ಯಾಂಡಿನಿಂದ ಅಷ್ಟೇ, ನೀವು ಸಾರಿಗೆ ನಿಲ್ದಾಣದಿಂದ ಕೂಡ ಒಂದು ಕಿಲೋಮೀಟ್ರ್ ಆಗುತ್ತೆ. ತುಂಬ ಸುಂದರವಾಗಿದೆ, ಪ್ರಕೃತಿ ಸೌಂದರ್ಯ ಇದೆ. ಅದರೆಲ್ಲ ಚಿತ್ರಣವನ್ನು ನೀವು ಮುಂದೆ ನೋಡ್ತೀರಿ. ಈಗ ಮುಂದಿನ ಚಿತ್ರಣವನ್ನು ದಯವಿಟ್ಟು ಗಮನಿಸಿ. ದೇವಾಲಯ ಇದಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ನಾವು ಇತಿಹಾಸವನ್ನು ಹೆಕ್ಕಿ ಹೆಕ್ಕಿ ತೆಗೆದು ನೋಡಿದಾಗ ಇದು ಇತಿಹಾಸ ಭವ್ಯವಾದಂಥ ಇತಿಹಾಸವನ್ನು ಹೊಂದಿದೆ. ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾದಂಥ ಒಂದು ದೇವಾಲಯ ಇದಾಗಿದ್ದು, ಹಾವೇರಿ ನಗರದ ಮಧ್ಯಭಾಗದಲ್ಲಿ ಈ ದೇವಾಲಯವನ್ನು ನಾವು ಕಾಣ್ತೇವೆ. ಈ ದೇವಾಲಯದ ಪಕ್ಕದಲ್ಲಿಯೇ ಉಗ್ರ ನರಸಿಂಹನ ದೇವಾಲಯವೂ ಕೂಡ ಅಸ್ತಿತ್ವದಲ್ಲಿರುವುದರಿಂದ ಈ ದೇವಾಲಯವನ್ನು ನಮ್ಮ ಪುರಾತತ್ವ ಇಲಾಖೆ ತನ್ನ ವಶದಲ್ಲಿಟ್ಕೊಂಡು ಸಂರಕ್ಷಣೆ ಮಾಡುತ್ತಿದೆ. ಅಲ್ಲದೆ ಇಲ್ಲಿ ಸಾರ್ವಜನಿಕರು ಪ್ರವಾಹದೋಪಾದಿಯಲ್ಲಿ ಬಂದು ಈ ದೇವಾಲಯವನ್ನು ವೀಕ್ಷಣೆ ಮಾಡ್ತಾರೆ ಅನ್ನುವಂಥದ್ದೇ ಒಂದು ವಿಶೇಷವಾದ ಶಿಲಾಶಾಸನಗಳಿವೆ, ದೇವರ ವಿಗ್ರಹಗಳಿವೆ.
ವಿಷಯವಾಗಿದೆ.
ಆ ವಿಗ್ರಹಗಳ ಒಂದು ಚಿಕ್ಕ ನೋಟವನ್ನು ತಾವಿಲ್ಲಿ ಕಾಣಬಹುದು. ಇಲ್ಲಿಗೆ ಬರುವ ಪ್ರವಾಸಿಗರು ಇಲ್ಲಿ ತಮ್ಮ ವಿಶ್ರಾಂತಿಯ ಕೆಲಸವನ್ನು ಕೂಡ ವಿಶ್ರಾಂತಿಯಾಗಿ ಕೂಡ ಇಲ್ಲಿ ಈ ದೇವಾಲಯದ ಒಂದು ಆವರಣವನ್ನು ಬಳಸಿಕೊಳ್ತಾರೆ ಅನ್ನುವಂಥದ್ದು ಇಲ್ಲಿದೆ. ಇಲ್ಲಿರುವಂಥ ಚಿತ್ರದಲ್ಲಿ ನಾವು ಕಾಣಬಹುದಾಗಿದೆ. ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಹಾವೇರಿಯ ಏಕೈಕ ಐತಿಹಾಸಿಕ ತಾಣ ಈ ಪುರಸಿದ್ದೇಶ್ವರ ದೇವಾಲಯದ ಒಂದು ಚಿತ್ರಣ ಇದು. ಪುರಸಿದ್ದೇಶ್ವರ ದೇವಾಲಯದ ಒಳಾಂಗಣ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಪುರಸಿದ್ದೇಶ್ವರ ದೇವಾಲಯದ ಗರ್ಭಗುಡಿಯ ಚಿತ್ರಣ. ಇಲ್ಲಿ ಈ ದೇವಾಲಯದಲ್ಲಿ ಸುಂದರವಾಗಿ ಕೆತ್ತಲಾಗಿರುವ ಈ ಕಂಬಗಳ ದೃಶ್ಯಗಳನ್ನು ತಾವಿಲ್ಲಿ ನೋಡ್ತಾ ಇದ್ದೇವೆ. ಶಿಲ್ಪಾಲಂಕಾರದ ವೈಭವವನ್ನು ನಾವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಅದ್ಭುತವಾದ ಶಿಲಾವಿನ್ಯಾಸದಲ್ಲಿರುವಂತಹ ಈ ಚಿತ್ರಕಲೆಯ ವಿವರವನ್ನು ನಾವು ಮುಂದಿನ ಈ ಆ್ಯಂಕರಿಂಗ್ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೇವೆ. ಈ ಪುರಸಿದ್ದೇಶ್ವರ ದೇವಾಲಯ ಅಲ್ಲದೆ ಇಲ್ಲಿ ಇರುವಂತಹ ಈ ದೇವಾಲಯ ಏನಿದೆ, ಇದು ಉಗ್ರ ನರಸಿಂಹನ ದೇವಾಲಯ.
ಇದು ಉಗ್ರ ನರಸಿಂಹನ ದೇವಾಲಯ ಆಗಿದ್ದು, ಇತ್ತೀಚೆಗಷ್ಟೇ ಇದನ್ನು ಪುನರುಜ್ಜೀವನವನ್ನಗೊಳಿಸಲಾಗಿರುವಂಥ ಕುರುಹುಗಳು ಕಾಣಿಸ್ಕೊಳ್ತವೆ. ಇಡೀ ಇಲ್ಲಿಯ ವಾತಾವರಣ ಸುಂದರವಾಗಿದ್ದು ಹಸಿರಿನಿಂದ ಕಂಗೊಳಿಸುತ್ತಿದೆ. ಈ ಹಸಿರಿನಿಂದ ಕಂಗೊಳಿಸುವ ಈ ದೇವಾಲಯದ ವಾತಾವರಣದಲ್ಲಿ ಇಲ್ಲಿ ಪ್ರವಾಸಿಗರು ತಮ್ಮ ವಿಶ್ರಾಂತಿಯ ಸಮಯವನ್ನು ಮೀಸಲಿಟ್ಟಿರುವಂತಹ ವಿಶಿಷ್ಟ ದೃಶ್ಯಗಳಿವು. ಇದು ಬನ್ನಿ ಮರ. ಈ ಬನ್ನಿಯ ಒಂದು ಗಿಡದ ಒಂದು ಸುಂದರವಾದ ವಾತಾವರಣ. ಇಲ್ಲಿರುವಂತಹ ದೇವರ ಮೂರ್ತಿಗಳನ್ನು ನಾವು ಕಾಣಬಹುದಾಗಿದೆ. ಸುಂದರವಾದ ಪ್ರಕೃತಿ ತಾಣದಲ್ಲಿ ಪುರಸಿದ್ದೇಶ್ವರ ದೇವಾಲಯ ನಮ್ಮನ್ನು ಆಕರ್ಷಿಸುತ್ತದೆ.